ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಅವ್ವ ಆರನೇ ತರಗತಿ ಪದ್ಯ ಅವ್ವ ಈ ಒಂದು ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ನೋಡೋಣ ಬನ್ನಿ. ಮೊದಲನೇದಾಗಿ ಕೃತಿಕಾರರ ಪರಿಚಯ. ಕವಿ ಹೆಸರು ಲಲಿತಾ ಕೆ ಹೊಸಪ್ಯಾಟಿ. ಜನನ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ಜನಿಸಿದರು, ಅರವತ್ನಾಲ್ಕರಲ್ಲಿ ಜನಿಸಿದರು. ತಂದೆ ಕೊಟ್ರೆಪ್ಪ, ತಾಯಿ ನೀಲಮ್ಮ. ಸಂಕಲನಗಳು ಇವರು ಕಲ್ಪನಾಳಗೊಂದು ಎದೆಹಾಡು, ಹೂ ಮೂರುವ ಮೂರು ಹುಡುಗಿ ಎಂಬ ಮಕ್ಕಳ ಕವನ ಸಂಕಲನ, ಪಟ್ಟಣಕ್ಕೆ ಬಂದ ಪುಟ್ಟ ಗುಬ್ಬಿ ಮಕ್ಕಳ ನಾಟಕ, ಮಳೆಯಲ್ಲದಳು ನೀರ, ಗೆಳೆಕಾರ ಹಕ್ಕಿಗಳು ಚಂದ್ರ ಚುಕ್ಕಿಗಳು ಎಂಬ ಮಕ್ಕಳ ಕಥಾ ಸಂಕಲನಗಳನ್ನು ರಚಿಸಿದ್ದಾರೆ. ಇನ್ನು ಈ ಒಂದು ಪದ್ಯ ಪೂರಕ ಪಾಠ ಒಂದು ಪದ್ಯ ಪ್ರಶ್ನೋತ್ತರಗಳನ್ನು ನೋಡೋಣ ಬನ್ನಿ. ಮೊದಲನೇದಾಗಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಕವಿಯತ್ರಿಯ ತಾಯಿಯ ಪಾದಕ್ಕೆ ಏನು ತರುತ್ತಾಳೆ? ಕವಯತ್ರಿಯು ತಾಯಿಯ ಪಾದಕ್ಕೆ ಏನು ತರುತ್ತಾಳೆ? ಕವಯತ್ರಿ ತನ್ನ ತಾಯಿಯ ಪಾದಕ್ಕೆ ಬೊಗಸೆ ತುಂಬ ಹೂಗಳನ್ನು ತರುತ್ತಾಳೆ. ಕವಯತ್ರಿ ತನ್ನ ತಾಯಿಯ ಪಾದಕ್ಕೆ ಬೊಗಸೆ ತುಂಬ ಹೂಗಳನ್ನು ತರುತ್ತಾಳೆ. ಜಗತ್ತಿನಲ್ಲಿ ಮಿಗಿಲಾದದ್ದು ಯಾವುದು? ಜಗತ್ತಿನಲ್ಲಿ ಮಿಗಿಲಾದದ್ದು ತಾಯಿಯ ಹರಕೆ. ಜಗತ್ತಿನಲ್ಲಿ ಮಿಗಿಲಾದದ್ದು ತಾಯಿಯ ಹರಕೆ. ತಾಯಿ ಮಗುವಿಗೆ ಏನನ್ನು ಕಲಿಸುತ್ತಾಳೆ? ತಾಯಿ ಮಗುವಿಗೆ ಏನನ್ನು ಕಲಿಸುತ್ತಾಳೆ? ತಾಯಿ ಮಗುವಿಗೆ ವಿದ್ಯೆಯನ್ನು ಕಲಿಸುತ್ತಾಳೆ. ಮಗು ಬಿದ್ದ ಬಿದ್ದ ತಾಯಿ ಹೇಗೆ ರಮಿಸುತ್ತಾಳೆ? ಮಗು ಬಿದ್ದ ಕೂಡಲೇ ತಾಯಿ ಯಾವ ರೀತಿ ರಮಿಸ್ತಾಳೆ? ಮಗು ಬಿದ್ದಾಗ ತಾಯಿ ಪ್ರಶ್ನೆ ಮಗು ಬಿದ್ದಾಗ ಮಗು ಬಿದ್ದಾಗ ತಾಯಿ ಹೇಗೆ ರಮಿಸುತ್ತಾಳೆ? ಮಗು ಬಿದ್ದಾಗ ತಾಯಿ ಓಡಿ ಬಂದು ಎತ್ತಿಕೊಂಡು ರಮಿಸುತ್ತಾಳೆ. ಇನ್ನು ತಾಯಿ ಮಗುವಿಗೆ ಏನನ್ನು ಕುಡಿಸುತ್ತಾಳೆ? ತಾಯಿ ಮಗುವಿಗೆ ಏನನ್ನು ಕುಡಿಸುತ್ತಾಳೆ? ತಾಯಿ ಮಗುವಿಗೆ ಎದೆಯ ಹಾಲನ್ನು ಕುಡಿಸುತ್ತಾಳೆ. ತಾಯಿ ಮಗುವಿಗೆ ಎದೆ ಹಾಲನ್ನು ಕುಡಿಸುತ್ತಾಳೆ. ಈ ಅವ್ವ ಪಾಠದಲ್ಲಿ ಪೂರಕ ಅವ್ವ ಪಾಠದ ಪದ್ಯದಲ್ಲಿ ಐದು ಪ್ರಶ್ನೆಗಳಿಗೆ ಉತ್ತರಗಳನ್ನು ಇಲ್ಲಿ ಬರೆಯಲಾಗಿದೆ. ಹಾಗೆ ಇಲ್ಲಿ ಕವಿ ಪರಿಚಯನ ಕೂಡ ನಾವು ನೀಟಾಗಿ ಬರೆದಿದ್ದೀವಿ. ಅವ್ವ ಕೃತಿಕಾರರ ಪರಿಚಯಲ್ಲಿ ಅವ್ವ ಈ ಒಂದು ಪಾಠದ ಪೂರ್ಣ ಸಂಪೂರ್ಣ ಪ್ರಶ್ನೆಗಳನ್ನು ವಿಡಿಯೋಗಳನ್ನು ಇಲ್ಲಿ ಒಳಗೊಂಡಿರುವಂಥ ಈ ಒಂದು ಪಾಠದ ಪ್ರಶ್ನೋತ್ತರಗಳನ್ನು ನೋಡೋಣ. ನಿಮಗೂ ಕೂಡ ಈ ಒಂದು ಅವ್ವ ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.